ಅವರ ಕಡೆಗೆ ಬರ್ತಲೇ ಉಂಟಂತೆ. ಇವತ್ತು ಈ ಆನೆಗಳೆಲ್ಲ ಮೂವ್ ಆಗಿದಾವೆ.
ಓಕೆ.
ಇದು ಹೆಚ್ಚು ಕಡಿಮೆ ಇವತ್ತು ಸಾಯಂಕಾಲ ಬಂದು ಅಲ್ಲಿ ತಲುಪ್ತದೆ. ಅದು ಜಾಡು ಸಿಕ್ಕಾಯ್ತು, ವಾಸನೆ ಸಿಕ್ಕಾಯ್ತು ಆನೆದು.
ಓಕೆ.
ದಾಟಿ ಈ ಕಡೆ ರಿಸರ್ಚ್ Forest ಅದೇ ಆ ಆ ನಮ್ಮ ಆ, ದಸರಾ ಆನೆ ಕಟ್ತ ಕಾಡು ಅಲ್ಲಿ ದಾಟಿ ಬೆಳ್ಳವರ ಸಮ ಬರ್ತಾ ಉಂಟಂತೆ. ಅದು ವಾಪಸ್ ಹೋಗಿ ಹಂಗಾಗಿ ಸುತ್ತಿ ಬರ್ತಾ ಉಂಟು.
ಎಸ್, ನಮಸ್ಕಾರ. ತುಂಬ ಜನ ಕೇಳ್ತಾ ಇದ್ದಾರೆ ಇವತ್ತಿನ ಅಪ್ಡೇಟ್ ಏನಾಗಿರುತ್ತೆ, ನಿನ್ನೆ ಏನಾಯಿತು, ವೈಲ್ಡ್ ಭೀಮಾ ಎಲ್ಲಿದ್ದಾನೆ, ಕ್ಯಾಪ್ಟನ್ ಕಾಡಾನೆ ಗುಂಪಿನೊಟ್ಟಿಗೆ ಇರುವ ಕಾರಣ ವೈಲ್ಡ್ ಭೀಮಾ ಗುಂಪಿಗೆ ಸೇರಬೇಕು ಅಂತ ಕೂಡ ಪ್ರಯತ್ನವನ್ನು ಪಡ್ತಾ ಇದ್ದಾನೆ ವೈಲ್ಡ್ ಭೀಮಾ. ಸೊ ಹಾಗಾದರೆ ಎಲ್ಲಿದ್ದಾನೆ? ಸೊ ಈ ಒಂದು ಮ್ಯಾಪ್ ಮೂಲಕ ತಾವೆಲ್ಲರೂ ಕೂಡ ಗಮನಿಸಿದ ಹಾಗೆ ಸೊ ಇದು ಬಿಕ್ಕೋಡಾಗಿರುತ್ತೆ. ಇದು ನೋಡಿ ಕೆಳಗಡೆಯಲ್ಲಿ ಜಗ್ಬರ್ನಹಳ್ಳಿ ಇದೆ, ಜಗ್ಬರ್ನಹಳ್ಳಿ ಬಿಟ್ಟಾಗಿತ್ತು. ಜಗ್ಬರ್ನಹಳ್ಳಿಲಿ ಈಗ ಯಾವ ಕಾಡಾನೆಗಳು ಕೂಡ ಇಲ್ಲ, ಅದೆಲ್ಲ ಕೂಡ ಮೂವ್ಮೆಂಟ್ ಆಗಿದೆ. ಸೊ ನಿನ್ನೆ ಏನಾಗಿತ್ತು, ಇದೇ ಒಂದು ಭಾಗದಲ್ಲಿ ತಿರುಗಾಡ್ತಾ ಇದ್ದ ಭೀಮಾ. ಸೊ ನೋಡಿ ಇಲ್ಲಿ ಅಂಕಿಹಳ್ಳಿ, ಸೊ ಇಲ್ಲೇ ಬಂದಿಹಳ್ಳಿ, ಬಂದಹಳ್ಳಿ ಅಂತ. ಸೊ ಇಲ್ಲಿ ಭೀಮಾ ಇದ್ದ. ನಾವೆಲ್ಲರೂ ಕೂಡ ಈ ಒಂದು ಪ್ರಮುಖ ರೋಡು, ಮೇನ್ ರೋಡ್ ಏನಿದೆ ಇಲ್ಲಿ ಪೆಟ್ರೋಲ್ ಬಂಕು, ಸೊ ನೋಡಿ ಇಲ್ಲಿ ಈ ಒಂದು ರೋಡ್ನಲ್ಲೇ ತುಂಬ ಜನ ನೆನೆ ಸೇರಿರ್ತಾರೆ. ಈ ರೋಡನ್ನು ಭೀಮಾ, ವೈಲ್ಡ್ ಭೀಮಾ ದಾಟಿ ಈ ಕಡೆ ಹಾಸಿ ಬರ್ತಾನೆ. ಬಕ್ರವಳ್ಳಿ ಈ ಒಂದು ರೋಡ್ಗೆ, ಈ ಒಂದು ಏರಿಯಾಗೆ ಬರ್ತಾನೆ ಅಂತ ಮಾಹಿತಿ ಇತ್ತು. ಆದ ಕಾರಣ ಕಂಪ್ಲೀಟ್ ಊರಿನವರು ಬಿಕ್ಕೋಡು ಭಾಗ ನಿನ್ನೆ ಸಂತೆ ಕೂಡ ಇತ್ತು, ಸಿಕ್ಕಾಪಟ್ಟೆ ಜನ ಕೂಡ ಸೇರಿದ್ರು ಭೀಮಾ ದಾಟ್ತಾನೆ ದಾಟ್ತಾನೆ ಅಂತ. ಬಟ್ ಕತ್ಲೆ ಆಗೋಯ್ತು, ನಂತರ ಜನ ಕೂಡ ಕಡಿಮೆ ಆದರು. ರಾತ್ರಿಯ ಸಮಯದಲ್ಲಿ ಈ ಒಂದು ಪ್ರಮುಖ ರೋಡ್, ಮೇನ್ ರೋಡ್ ಏನಿದೆ ಬಿಕ್ಕೋಟು ಸಕಲೇಶ್ಪುರ ಹೋಗುವಂಥ ಒಂದು ರೋಡನ್ನು ಭೀಮಾ ದಾಟಿದ್ದಾನೆ. ಸೊ ಈ ಒಂದು ರೋಡ್ನ ದಾಟಿ ಈಗ ಆ ಏನಿದೆ ಕಾಡಾನೆಗಳ ಗುಂಪು ಸೇರುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ. ಕಾಡಾನೆಗಳ ಗುಂಪು ಈ ಒಂದು ಲೊಕೇಶನ್. ಸೊ ಈಗ ನೀವಿಲ್ಲಿ ಝೂಮ್ ಝೂಮ್ ಔಟ್ ನೋಡ್ತಾ ಇದ್ದೀರಾ, ಝೂಮ್ ಇನ್ ಝೂಮ್ ಔಟ್. ಈ ಒಂದು ಭಾಗದಲ್ಲಿಯೇ ಕಾಡಾನೆಗಳ ಗುಂಪು ಓಡಾಡ್ತಾ ಇದೆ. ಸೊ ಏನಾಗುತ್ತೆ ನೆಕ್ಸ್ಟು, ತುಂಬ ಜನರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ಏನು ಬೇಕಾದರೂ ಆಗ್ಬೋದು. ಸೊ ನೋಡಿ ಇಲ್ಲಿ ಏನಿದೆ, ನಮ್ಮ ಕುಮ್ಕಿ ಆನೆಗಳು ಕಾರ್ಯಾಚರಣೆಗೆ ಬರುವಂಥ ಟೈಮಲ್ಲಿ ಕುಮ್ಕಿ ಆನೆಗಳನ್ನು ಕಟ್ತಾ ಇದ್ದಂಥ ಜಾಗ ಕ್ಯಾಂಪ್ ಇಲ್ಲೇ ನೋಡಿ, ಇದೇ ಒಂದು ಜಾಗದು. ಇದನ್ನು ಕೂಡ ದಾಟಾಗಿದೆ ವೈಲ್ಡ್ ಭೀಮಾ. ಇದನ್ನೆಲ್ಲ ದಾಟಿ ಇನ್ನು ಈ ಕಡೆಗೆ ಊರಿನ ಒಳಗಡೆ ಕಾಫಿ ತೋಟಗಳಲ್ಲಿ ಭೀಮಾ ಸುತ್ತಾಡ್ತಾ ಇದ್ದಾನೆ ಗುಂಪಿಗೆ ಸೇರಬೇಕು ಅಂತ. ನಿಜವಾಗ್ಲೂ ಕೂಡ ಗುಂಪಿಗೆ ಸೇರ್ತಾನ, ಮತ್ತೊಮ್ಮೆ ಕ್ಯಾಪ್ಟನ್ ಮತ್ತು ವೈಲ್ಡ್ ಭೀಮಾ ಮುಖಾಮುಖಿ ಆಗ್ತಾನ. ಏರ್ ಡಿಸ್ಟೆನ್ಸ್ ಕೇವಲ ಒಂದು ಕಿಲೋಮೀಟರ್ ಅಷ್ಟೇ ಇರೋದು ಅಂತರ, ಏನು ಬೇಕಾದ್ರೂ ಆಗ್ಬೋದು ಎಕ್ಸ್ಪೆಕ್ಟ್ ಇವತ್ತು ಸಂಜೆ ಅಥವಾ ನೈಟ್ ಅಷ್ಟೊತ್ತಿಗೆ. ಅರಣ್ಯ ಇಲಾಖೆಯವರು ಕೂಡ ಭೀಮನ ಹಿಂದನೇ ಇದ್ದಾರೆ. ಭೀಮಾ ಚೆನ್ನಾಗಿದ್ದಾನೆ, ರಿಕವರಿ ಆಗ್ತಾ ಇದ್ದಾನೆ. ಆತನಿಗೆ ಒಂದು ಏನಾಗಿತ್ತು, ಮಂಕಾಗಿದ್ದ, ಸ್ವಲ್ಪ ನೋವು ಕೂಡ ಇದೆ ಅಂತ ಇತ್ತು. ಆದರೆ ತುಂಬ ಚೆನ್ನಾಗಿ ನಿನ್ನೆ ಸಂಜೆಯಿಂದ ಕೂಡ ಅಷ್ಟೇ ಫಾಸ್ಟಾಗಿ ನಡೀತಾ ಇದ್ದಾನೆ, ಆ್ಯಕ್ಟಿವ್ ಆಗಿ ಇದ್ಬಿಟ್ಟಿದ್ದಾನೆ, ಗುಂಪನ್ನು ಹುಡುಕ್ತಾ ಇದ್ದಾನೆ. ಮದವು ಕೂಡ ಜಾಸ್ತಿ ಇದೆ.
ಈ ಒಂದು ಭಾಗದಲ್ಲಿ ಕಾಡಾನೆಗಳ ಗುಂಪು ಇದೆ. ಅದೇ ಒಂದು ಗುಂಪಿನಲ್ಲಿ ಕ್ಯಾಪ್ಟನ್ ಸಹ ಇದ್ದಾನೆ. ಕ್ಯಾಪ್ಟನ್ನ ಹುಡುಕಿಕೊಂಡೇ ನೋಡಿ ಯಾವ ರೀತಿ ಆನೆ ವಾಪಸ್ಸು ಸಕಲೇಶ್ಪುರ ರೇಂಜ್ಗೆ ಹೋಗಿದಂಥ ಒಂದು ವೈಲ್ಡ್ ಭೀಮಾ ಗುಂಪಿಗೆ ಸೇರಬೇಕು ಅಂತ ಮತ್ತೆ ನೋಡಿ ಗಾಯಗಳಾಗಿದೆ, ನೋವಿದೆ. ನೋವಿದ್ರೂ ಕೂಡ ಮಸ್ತಿನಲ್ಲಿರುವಂಥ ಆನೆಗೆ ನೋವೆಲ್ಲವೂ ಕೂಡ ಕಾಣಿಸೋದೇ ಇಲ್ಲ. ಏನಿದೆ ಅದು ಒಂದು ಪ್ರಮುಖ ಇಂಟೆನ್ಷನ್, ಗುಂಪಿಗೆ ಸೇರಬೇಕು. ಸೊ ಬಹುಶಃ ಅಲ್ಲಿ ಯಾವುದಾದ್ರೂ ಒಂದು ಹೆಣ್ಣಾನೆ ಈಟಿಗೆ ಬಂದಿರ್ಬೋದೇನೋ, ಆದ ಕಾರಣ ಗುಂಪಿಗೆ ಸೇರಲೇಬೇಕು ತಾನು. ಆದ ಕಾರಣ ಈಗ ಪ್ರಯತ್ನವನ್ನು ಪಡ್ತಾ ಇದ್ದಾನೆ ವೈಲ್ಡ್ ಭೀಮಾ. ನಿಜವಾಗ್ಲೂ ಏನಾಗುತ್ತೋ ನೆಕ್ಸ್ಟ್, ಎಲ್ರಿಗೂ ಕೂಡ ಒಂದು ಕುತೂಹಲ ಇದೆ.
ಸದ್ಯಕ್ಕೆ ಕ್ಯಾಪ್ಟನ್ ಕಾಡಾನೆ ಗುಂಪಿನೊಟ್ಟಿಗೆ ಇದ್ದಾನೆ. ಆ ಗುಂಪನ್ನ ಹುಡ್ಕೊಂಡು ವೈಲ್ಡ್ ಭೀಮಾ ಎಂಟರ್ ಆಗ್ತಾ ಇರುವುದು. ವೈಲ್ಡ್ ಭೀಮಾ ಬೇರೆ ಜಾಗಕ್ಕೆ ಹೋಗ್ಬೋದಾಗಿತ್ತು, ಬಟ್ ಅದು ವಾಪಸ್ ಗುಂಪಿಗೆ ಸೇರ್ಬೇಕು, ಗುಂಪನ್ನ ಹತೋಟಿಯಲ್ಲಿ ಪಡೆದುಕೊಳ್ಬೇಕು ಎನ್ನುವ ಒಂದು ಕಾರಣಕ್ಕೆ ವೈಲ್ಡ್ ಭೀಮಾ ವಾಪಸ್ ಗುಂಪನ್ನೇ ಹುಡ್ಕೊಂಡು ಆತನಿಗೆ ವಾಸನೆ ಸಿಕ್ಕಾಗಿದೆ. ಹೀಗಾಗಿ ಬಿಕ್ಕೋಡು ರಸ್ತೆನ ದಾಟಿ ಭಾಗಕ್ಕೆ.